ಈ ದಿನ ಆರನೇ ವಾರ್ಡ್, ಯಾಕಂದರೆ ನಾವು ಸ್ವಲ್ಪ ದೂರ ಇದ್ದರೂ ಈ ಆರನೇ ವಾರ್ಡಿನ ಎಲ್ಲ ನಮ್ಮ ಆತ್ಮೀಯ ಗೆಳೆಯರು ಸಿಕ್ಕಿದ್ರಿಂದ ನಾವೆಲ್ಲ ಬಹಳಷ್ಟು ಗೆಳೆಯರಾಗಿ ಬಾಲ್ಯ ಜೀವನವನ್ನು ಕಳೆದಿದ್ವಿ. ಈ ವಾರ್ಡಿನಲ್ಲಿ ಮುಖಂಡರು ಸಾಮಾಜಿಕ ಕಾರ್ಯಕ್ರಮದಲ್ಲಿ ತನ್ನದೇ ಛಾಪು ಮೂಡಿಸಿರ್ತಕ್ಕಂಥ ನಮ್ಮ ಆತ್ಮೀಯ ಗುರುಗಳೆಂದೇ ಖ್ಯಾತಿಯಾಗಿರ್ತಕ್ಕಂಥ ಶ್ರೀಯುತ ಕ್ಲಿಫರ್ಡ್ ಲಾರೆನ್ಸ್ ಸಿಕ್ವೆರವರು ಈ ಒಂದು ಕಾರ್ಯವಲ್ಲ, ಹಲವಾರು ಸಮಾಜಮುಖಿ ಕಾರ್ಯಕ್ರಮದಲ್ಲಿ ತನ್ನದೇ ಛಾಪು ಮೂಡಿಸಿರ್ತಕ್ಕಂಥ ಬಾಳೆಹೊನ್ನೂರಿನ ಒಬ್ಬ ಹೆಮ್ಮೆಯ ನಾಯಕರು. ಈಗಾಗಲೇ ಬಾಳೆಹೊನ್ನೂರಲ್ಲದೆ ಶೃಂಗೇರಿ ಕ್ಷೇತ್ರದಾದ್ಯಂತ ಹಲವಾರು ಬಡ ಕುಟುಂಬಗಳಿಗೆ, ಹಲವಾರು ಮಾರಕ ಕೊರೋನಾ ಬಂದಂಥ ಸಂದರ್ಭದಲ್ಲಿ, ಬಹಳಷ್ಟು ಮಳೆ ಬಂದಂಥ ಸಂದರ್ಭದಲ್ಲಿ, ಹಲವಾರು ಶಾಲಾ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಹಾಗೂ ಬಾಳೆಹೊನ್ನೂರಿನಲ್ಲಿ ಯಾವುದೇ ರೀತಿಯ ಧಾರ್ಮಿಕ ಕಾರ್ಯಕ್ರಮಗಳಿರ್ಬೋದು, ಕ್ರೀಡಾ ಕಾರ್ಯಕ್ರಮಗಳಿರ್ಬೋದು, ಅಲ್ಲಿ ಅವರ ಹೆಸರು ಇವತ್ತಿಗೂ ರಾರಾಜಿಸ್ತಿದೆ ಅಂತೇಳಿದರೆ ಆ ದೇವರವರಿಗೆ ಆರೋಗ್ಯ ಆಯುಷ್ ಇನ್ನಷ್ಟು ಹೆಚ್ಚಾಗಿ ಕೊಡಲಿ. ಈ ಒಂದು ಆರನೇ ವಾರ್ಡಿನ ಈ ಒಂದು ವಾರ್ಡನ್ನು ನಿಜಕ್ಕೂ ಸಹ ಈಗ ನೋಡಲು ನಮಗೆ ಬಹಳಷ್ಟು ಸಂತೋಷ. ಎಲ್ಲೋ ನಾವೆಲ್ಲೋ ಸಿಟಿಲಿದ್ದೀವಲ್ಲ ಅಂತ ಒಂದು ಅನಿಸಿಕೆ ಬರ್ತಾ ಇದೆ. ಯಾಕಂದರೆ ನಾವು ಆಟೋ ಚಾಲಕರು ಇಲ್ಲಿ ಬರಬೇಕಾದ್ರೆ ಇಲ್ಲಿ ಏಳೆಂಟು ರಸ್ತೆಗಳಿರ್ತವೆ. ಇದರಲ್ಲಿ ಯಾರ್ದಾರು ಒಂದು ಮನೆಗೆ ಬಾಡಿಗೆ ಹೋಗ್ಬೇಕಾದ್ರೆ ಅವ್ರು ಕರೆದಿರ್ತಾರೆ, ಇಂಥ ಮನೆಗೆ ಬನ್ನಿ. ನಾವೊಂದು ಹತ್ತು ರೋಡಲ್ಲಿ ಮುಗಿಸಿ ಆಮೇಲೆ ಇಲ್ಲಿಗೆ ಬರ್ತಿದ್ವಿ. ನಿಜಕ್ಕೂ ಕ್ಲಿಪ್ಪರ್ಡಣ್ಣ, ನಿಮಗೆ ಆತ್ಮೀಯ ಹೃದಯಪೂರ್ವಕವಾದ thanks, ಶುಭಾಶಯಗಳು. ಯಾಕಂದರೆ ಈ ರೀತಿಯ ಗ್ರಾಮ ನಿಮ್ಮನ್ನು ನೋಡಿ ಇನ್ನು ಉಳಿದಂತಹ ಆ ಒಂದು ವಾರ್ಡಿನವರು ಯಾರೋ ಒಬ್ಬರು ನಾಯಕರು, ನಾವು ಕೆಲವರೆಲ್ಲ ಹೇಳ್ತಾರೆ ನಾವು ಅಷ್ಟು ಸಮಾಜ ಸೇವೆ ಮಾಡ್ತಿದ್ದೀವಿ, ಇಷ್ಟು ಸಮಾಜ ಸೇವೆ ಮಾಡ್ತಿದ್ದೀವಿ ಅಂತ. ಇದೇ ರೀತಿಯ ಪಬ್ಲಿಕ್ ಆಗಿ ನಿಮ್ಮ ಸಮಾಜ ಸೇವೆಗಳನ್ನು ಮಾಡಿಕೊಳ್ಳಿ. ಅದೇ ರೀತಿ ಕ್ಲಿಪ್ಪರ್ಡಣ್ಣ ಈ ಮೊನ್ನೆ ಅಷ್ಟೇ ಈ ಸಿದ್ದಿಕರವರು ಬಹಳಷ್ಟು ಅಚ್ಚುಕಟ್ಟಾಗಿ ಸರಿಸುಮಾರು ಆರರಿಂದ ಏಳು ಲೋಡಷ್ಟು ಕಸ ರೋಡಲ್ಲಿತ್ತು. ಅದನ್ನೆಲ್ಲ ನಾವು ಅವ್ರ ಜೊತೆಗೆ, ಸಿದ್ದಿಕ್ ಅವ್ರ ಜೊತೆಗೆ ಸೇರಿಸ್ಕೊಂಡು ಅದನ್ನ ನಾವು ಕ್ಲೀನ್ ಮಾಡಿದ್ವು, ಎಲ್ಲ ಕಡೆ ತಗೊಂಡೋಗಿ ಹಾಕಿದ್ವಿ. ಈಗಂತೂ ಈ ರೋಡ್ ನೋಡ್ಬೇಕಾದ್ರೆ ಬಹಳಷ್ಟು ಸುಂದರ. ಯಾಕಂದರೆ ನಮ್ಮ ಆತ್ಮೀಯ ಗೆಳೆಯ ಒಂದು ಒಂದೂವರೆ ತಿಂಗಳುಗಳ ಕಾಲ ರಜಾಕ್ ಅವರು ಈ ರೀತಿಯ ಬೋರ್ಡ್ ಆಗಬೇಕು, ಈ ರೀತಿ ಆಗಬೇಕಂತ ಅವರಿಬ್ಬರು ದೂರವಾಣಿ ದೂರ ಸಂಪರ್ಕದಲ್ಲೇ ಇದ್ದರು. ಯಾಕಂದ್ರೆ ಇದೇ ರೀತಿ ಮಾಡಬೇಕು, ಇದೇ ರೀತಿ ಮಾಡಬೇಕಂತ. ಹಾಗಾಗಿ ಅವರ ಪ್ರೀತಿಯ ಶಿಷ್ಯರಾಗಿರ್ತಕ್ಕಂಥ ರಜಾಕ್ ಅವರಿಗೂ ನಾವು ಪ್ರೀತಿಪೂರ್ವಕವಾದ ಶುಭ ಕೋರ್ತಿದ್ದೇವೆ. ಈ ಒಂದು ಕಾರ್ಯಕ್ರಮ ಕ್ಲಿಪ್ಪರ್ಡಣ್ಣ ನಿರಂತರವಾಗಿ ನಿಮ್ಮಲ್ಲಿ ಇರಲಿ ಅಂತ, ಕ್ಲಿಪ್ಪರ್ಡಣ್ಣನಿಗೆ ಆ ದೇವರು ಮತ್ತೊಮ್ಮೆ ಯಾರ್ಯಾರಿಗೆ ಐಶ್ವರ್ಯ ನೀಡಲಿ ಅಂತೇಳಿ, ಬಡವರ ಬಂಧು ಎಂದು ಖ್ಯಾತಿಯಾಗಿದ್ದೀರಿ, ಇನ್ನೂ ಸಹ ದೇವರು ನಿಮಗೆ ಅದೇ ರೀತಿಯ ಒಂದು ಬಿರುದನ್ನು ಮತ್ತಷ್ಟು ಕೊಡಲಿ ಅಂತ ದೇವರಲ್ಲಿ ಪ್ರಾರ್ಥಿಸುತ್ತಾ ನಿಮಗೆ thanks ಹೇಳ್ತಿದ್ದೀನಿ ನಾನು.
ವಾರ್ಡಿನಲ್ಲಿ ನಾಮಫಲಕವನ್ನು ಹಾಕಿರ್ತಾರೆ. ಇದಕ್ಕೆ ನಮ್ಮ ಉದ್ಯಮಿಯಾದಂಥ ಕ್ಲಿಫರ್ಡ್ ಲಾರೆನ್ಸ್ ಸಿಕ್ವೇರವರು ಅವರ ನೇತೃತ್ವದಲ್ಲಿ ರಜಾಕ್ನವರು ಹಲವಾರು ದಿನಗಳಿಂದ ಈ ನಾಮಫಲಕವನ್ನು ರೆಡಿ ಮಾಡೋಕ್ಕೆ ಭಾರಿ ಒದ್ದಾಡಿರ್ತಾರೆ. ಇವತ್ತು ನಮ್ಮ ವಾರ್ಡಿನ ಜನಗಳಿಗೆಲ್ಲ ಒಂದು ಹಬ್ಬ ರೀತಿಯಾಗಿದೆ. ಇಷ್ಟು ದಿನ ಅವರಿಗೆ ಯಾವುದೇ ಒಂದು ರೀತಿ ಅಡ್ರೆಸ್ ಇದ್ದಿಲ್ಲ. ಈಗ ಪ್ರತಿ ರಸ್ತೆಗೂ ಬೋರ್ಡ್ ಬಿದ್ದಿರೋದ್ರಿಂದ ಅವರಿಗೆಲ್ಲರೂ ಒಂದು ಹಬ್ಬದ ರೀತಿ ಸಂತೋಷವಾಗಿದೆ. ಅವರಿಗೆ ಎಲ್ಲ ನಮ್ಮ ನಾಯಕರಿಗೆ ಶುಭಾಶಯ ಕೋರ್ತಾರೆ. ಈ ಹಿಂದೆನೂ ಹಲವಾರು ಸಮಾಜಮುಖಿ ಕೆಲಸಗಳಿಗೆ ನಮ್ಮ ನಾಯಕರು ನೇತೃತ್ವ ವಹಿಸಿದ್ದಾರೆ. ನಾವು ಮಾಡಿದ್ವಿ ಅನೇಕ ಜಂಗಲ್ ಕಟ್ಟಿಂಗು, ಚರಂಡಿ ರಿಪೇರಿ ಹಾಗೂ ಸ್ಟ್ರೀಟ್ ಲೈಟು ಬರದೇ ಇದ್ದ ಕಡೆಗೆಲ್ಲ ನಾವು ಹಾಕಿದ್ದೀವಿ. ಇದಕ್ಕೆಲ್ಲ ಖರ್ಚು ವೆಚ್ಚ ನಮ್ಮ ನಾಯಕರೇ ಭರಿಸಿರ್ತಾರೆ. ಇದರಿಂದ ಈ ದಿನ ನಮಗೆಲ್ಲರಿಗೂ ಈ ಒಂದು ನಾಮಫಲಕ ಬಿದ್ದಿರೋ ಕಾರಣ ನಮಗೆ ಸಂತೋಷವಾಗಿದೆ. ಇನ್ನೂ ಅನೇಕ ಸಮಾಜಮುಖಿ ಕೆಲಸವನ್ನು ಈ ವಾರ್ಡ್ನಲ್ಲಿ ಮಾಡಬೇಕು. ಅದಕ್ಕೆ ನಮ್ಮ ನಾಯಕರು ಸ್ಪಂದಿಸ್ತೀನಿ ಅಂತ ನಮಗೆ ಭರವಸೆ ಕೊಟ್ಟಿರ್ತಾರೆ. ಆದ್ದರಿಂದ ಇಲ್ಲಿ ಗ್ರಾಮಸ್ಥರೆಲ್ಲ ನಮಗೆ ಸಹ ಸಪೋರ್ಟ್ ಕೊಡ್ತಿದ್ದಾರೆ. ಇನ್ನು ಅನೇಕ ಸಮಾಜಮುಖಿ ಕೆಲಸ ಮಾಡೋಕ್ಕೆ ಆ ದೇವರು ನಮಗೂ ನಮ್ಮ ನಾಯಕರಿಗೂ ಆಯುರಾರೋಗ್ಯ ಆಯುಸ್ಸನ್ನು ಕೊಡಲಿ ಅಂತೇಳಿ ಈ ಮೂಲಕ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ಫಸ್ಟಾಗಿ ಕ್ಲಿಫರ್ಡ್ ಅವರಿಗೆ ಧನ್ಯವಾದಗಳು. ನಾವು ನೋಡ್ದಂಗೆ ಇಲ್ಲಿ ತುಂಬಾ ಕೆಲಸ ಮಾಡ್ತಿದ್ದಾರೆ. ಚರಂಡಿ ಹಿಡ್ದು ಜಂಗಲ್ ಕಟಿಂಗ್ ತುಂಬಾ ನೋಡ್ದೆ ನಾನು. ನಾವು ನೋಡಿದಂಗೆ ತುಂಬಾ ಕೆಲಸ ಮಾಡ್ತಾ ಇದ್ದಾರೆ. ಯಾವುದೇ ಅವರು ಆ ಹೊರದೇಶದಲ್ಲಿ ಇದ್ದು ಅಲ್ಲೇ ಇದ್ಕೊಂಡೆ ತುಂಬಾ ಕೆಲಸ ಮಾಡ್ತಾ ಇದ್ದಾರೆ. ತುಂಬಾ ಖುಷಿ ಆಗ್ತಿದೆ. ನಮ್ಮ ಗ್ರಾಮ ತುಂಬಾ ಅಭಿವೃದ್ಧಿ ಆಗ್ತಿದೆ. ಆ, ಮತ್ತೆ ಇನ್ನೊಂದೇನಂದ್ರೆ ಯಾವುದೇ ರಾಜಕೀಯ ಹಣದಿಂದ ಅವರು ಕೆಲಸ ಮಾಡ್ತಿಲ್ಲ, ಸ್ವಂತ ಅವ್ರ ಹಣದಿಂದನೇ ಅಲ್ಲಿ ಅಷ್ಟು ದೂರ ಇದ್ದು ನಮ್ಮ ಇಲ್ಲಿ ತುಂಬಾ ಅಭಿವೃದ್ಧಿ ಆಗ್ತಿದೆ. ಎಲ್ಲ ಕೆಲಸದ ಚರಂಡಿ, ಜಂಗಲ್ ಕಟಿಂಗು, ಯಾವುದೇ ಒಂದು ಸಮಸ್ಯೆ ಹೇಳಿದ್ರು ಆಯ್ತು ಅಂತ ಹೇಳಿ ತುಂಬಾ ಮುಂದೆ ಬರ್ತದೆ. ಅಂತವ್ರು ನಮಗೆ ಜನಸೇವೆಗಾಗಿ ಇರ್ಬೇಕು ಅಂತ ಕೇಳ್ಕೊಳ್ತೇನೆ. ಇದು ಸರಿಸುಮಾರು ನಾನು ನೋಡ್ದಂಗೆ ಇದು ಫಸ್ಟ್ ಟೈಮ್ ಏನೂ ಇಲ್ಲ, ಸರಿಸುಮಾರು ಮೂರು ವರ್ಷದಿಂದ ನಾನು ನೋಡ್ತಾ ಬರ್ತಾ ಇದ್ದೀನಿ. ಇದೀಗ ಇತ್ತೀಚೆಗೆ ತುಂಬಾ ಖುಷಿ ಆಯ್ತು. ಈ ರಿಕ್ಷಾದವರು ಆ, ಮತ್ತೆ ಎಲ್ಲಿಗೆ ಅಂತ ಕೇಳುವಾಗ ಈಗ ಒಂದು ತುಂಬಾ ಉಪಕಾರ ಐತೆ. ಇದೊಂದು ಹೆಸರು ಬರ್ಸ್ಕೊಂಡಿದ್ದಾರೆ ಬೋರ್ಡ್ ಅಲ್ಲಿ, ತುಂಬಾ ಉಪಕಾರ ಆಯ್ತು. ಈಗ ಸಡನ್ ಆಗಿ ಕೊರಿಯರ್ ಅವರು ಅಂತವರಿಗೆಲ್ಲ ತುಂಬಾ ತುಂಬಾ ಉಪಕಾರ ಆಯ್ತು. ನಾವು ಅರ್ಜೆಂಟ್ ಆಗಿ ಯಾರು ಬರ್ಬೇಕಂದ್ರೆ ಹೊರಗಡೆಯಿಂದ ನಾವೊಂದು ಆ, ಅವರಿಗೆ ಹೇಳ್ಬೋದು ಈ ತರ ಅಡ್ಡ ರಸ್ತೆ ಇದೆ ಒಂದು ಎರಡು ಅಂತ. ತುಂಬಾ ಭಾಗದಲ್ಲಿ ಮಾಡಿದ್ದಾರೆ. ತುಂಬಾ ಒಬ್ಬ ಕ್ಲಿಫರ್ಡ್ ಅವರಿಗೆ ತುಂಬಾ ತುಂಬಾ ಧನ್ಯವಾದಗಳು ಅಂತ ಹೇಳಿ.
ಆತ್ಮೀಯರೇ, ಇವತ್ತು ಇಲ್ಲಿ ಕ್ಲಿಫರ್ಡ್ ಲಾರೆನ್ಸ್ ಸಿಕ್ವೇರಾ ಅವರು ಹಲವಾರು ಸಮಾಜಮುಖಿ ಕಾರ್ಯಕ್ರಮವನ್ನು ನಡೆಸ್ಕೊಂಡು ಬರ್ತಾ ಇದ್ರು. ಅದೇ ರೀತಿಯಾಗಿ ಈಗ ವಾರ್ಡ್ ನಂಬರ್ ಆರರಲ್ಲಿ ಇದೊಂದು ಮಾಡಿದ್ರು. ನನಗೆ ಒಂದು ಅಚಾನಕ್ಕಾಗಿ ಕರೆದು ಇದನ್ನು ಒಂದು ಇನಾಗ್ರೇಷನ್ ಮಾಡ್ಬೇಕಂತ ಹೇಳಿದ್ರು. ಅದಕ್ಕೆ ಒಪ್ಪಿಗೆ ಆತ್ಮೀಯರವರು. ಅವರು ಹಲವಾರು ಕಾರ್ಯಕ್ರಮ ಮಾಡಿದ್ದಾರೆ. ಸುಮಾರು ಇಪ್ಪತ್ತೈದು ಬೋರ್ಡ್ಗಳನ್ನ ಈ ಥರ ಹಾಕಿದ್ದಾರೆ, ಈ ರೀತಿಯಾದ ಬೋರ್ಡ್ಗಳನ್ನ. ಅದಕ್ಕೆ ತುಂಬ ಸಂತೋಷದ ವಿಷಯ. ಪ್ರತಿಯೊಂದು ಜನರಿಗೆ ಇಂಥ ಮನಸ್ಸಿದ್ರೆ ಇದು ತುಂಬ ಒಂದು ಒಂದು ಊರು ಅಥವಾ ಒಂದು ಹಳ್ಳಿ ಯಾವುದಾದ್ರೂ ಒಂದು ಉತ್ತಮವಾಗಿ ಆಗಕ್ಕೆ ಈ ಹಿಂದೆ ಜಗದೀಶ್ ಹರ್ಲಿಕೊಪ್ಪ ಹೇಳ್ದಂಗೆ ಸ್ವಚ್ಛತಾ ಕಾರ್ಯಕ್ರಮವನ್ನು ಮಾಡಿದರು. ಅದು ತುಂಬ ಸಂತೋಷ. ಎಲ್ಲ ಚರಂಡಿಗಳನ್ನು ಕ್ಲೀನ್ ಮಾಡೋದು ತುಂಬ ಸಂತೋಷವಾಗಿದೆ. ಹಲವಾರು ಅವರೊಟ್ಟಿಗೆ ಸಿದ್ದಿಕ್ರವ್ರು ಇರ್ಬೋದು, ಜಗದೀಶ್ ಇರ್ಬೋದು, ರಜಾಕ್ರವ್ರು ರಜಾಕ್ರವರು ಈಗ ಈಗಷ್ಟೇ ವಿದೇಶದಿಂದ ಆಗಮಿಸಿದ್ದಾರೆ. ಅವರಿಗೂ ಅಷ್ಟೇ ತನ್ನ ಒಂದು ಈ ಒಂದು ಊರಿನಲ್ಲಿ ಯಶಸ್ವಿಯಾದ ಇದು ಮಾಡಬೇಕಂತ ಕಾಣ್ತದೆ. ಅವರು ಹಲವಾರು ಸಮಾಜಮುಖಿ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಆ ಬಡ ಮಕ್ಕಳಿಗೆ ಓದಿಸೋದಾಗಲಿ, ರೋಗಿಗಳಿಗೆ ಸಹಾಯ ಮಾಡೋದಾಗಲಿ, ಯಾವುದೇ ಜಾತಿ ಮತಭೇದವಿಲ್ಲದೆ ಕ್ಲಿಫರ್ಡ್ ಲಾರೆನ್ಸ್ ಅವರು ಮಾಡ್ತಾ ಬಂದಿದ್ದಾರೆ. ದೇವರವರಿಗೆ ಮುಂದಿನ ದಿನಗಳು ಸಹ ಇಂಥ ಕಾರ್ಯಕ್ರಮ ಮಾಡೋಕ್ಕೆ ಅವರಿಗೆ ಶಕ್ತಿ ನೀಡಲಿ, ಅವರಿಗೆ ಇಂಥ ಸಮಾಜಮುಖಿ ಕಾರ್ಯಕ್ರಮ ಮಾಡಲು ಶಕ್ತಿ ನೀಡಲಿ ಅಂತ ಹೇಳ್ತಾ ನಾನು ಆ ದೇವರಲ್ಲಿ ಬೇಡ್ಕೊಳ್ತಾ ಇದ್ದೀನಿ. ಅದೇ ರೀತಿ ರಜಾಕ್ ಆಗಲಿ, ಇವರಾಗಲಿ ಎಲ್ಲರೂ ಒಂದು ಉತ್ತಮ ಮನಸ್ಸಿನಿಂದ ಈ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಅವರಿಗೂ ಸಹ ದೇವರು ಒಳ್ಳೇದು ಮಾಡಲಿ. ಅವರು ಇಲ್ಲಿ ಇರುವ ಎಲ್ಲರಿಗೂ, ನಾನು ಈಗಾಗಲೇ ಇಲ್ಲಿ ಬಂದು ಸೇರ್ಕೊಂಡಿದ್ದೀನಿ, ಇದೇ ವಾರ್ಡಿನಲ್ಲಿ ಈಗ ಹೊಸದಾಗಿ ಬಂದಿದ್ದೀನಿ. ಅದಕ್ಕೆ ನನಗೆ ಇವರು ಇಂಥ ಕಾರ್ಯಕ್ರಮ ಮಾಡೋದು ತುಂಬ ಸಂತೋಷವಾಗ್ತಾ ಇದೆ. ಅದಕ್ಕೆ ಮುಂದಿನ ದಿನಗಳು ಸಹ ನಾವು ಅದಕ್ಕೆ ಸಹಕಾರ ನೀಡಿ ಈ ಒಂದು ಒಂದು ವಾರ್ಡನ್ನು ಯಶಸ್ವಿ ಮಾದರಿ ವಾರ್ಡಾಗಿ ಮಾಡಲು ನಾನು ಸಹ ಕೈ ಜೋಡಿಸ್ತೀನಿ ಅಂತ ಹೇಳ್ತಾ, ನನಗೆ ಈ ಒಂದು ಕೊನೆಗಳಿಗೆಲ್ಲಿ ಬಂದು ನನಗೆ ಒಂದು ದಿನ ಉದ್ಘಾಟನೆ ಮಾಡಲು ಹೇಳಿದರು. ಅದಕ್ಕೆ ಸಹ ತುಂಬ ಸಂತೋಷ. ಅದಕ್ಕೆ ಇದು ಯಶಸ್ವಿ ಆಗಲಿ ಅಂತ ದೇವರು ಬೇಡ್ಕೊಳ್ತಾ, ಅದಕ್ಕಾಗಿ ನಮ್ಮ ಎಮ್ ಎಲ್ ಎ ಸಾಹೇಬ್ರವ್ರಿಗೆ ಹೇಳಿದ್ದೀವಿ, ಇದೆಲ್ಲ ರೋಡ್ ಗಿಡ ಕೇಳ್ಕೊಂಡಿದ್ದೀವಿ, ಎಲ್ಲರೂ ಪಂಚಾಯತಿಯವರಿಗೂ ಸಹ ಕೇಳ್ಕೊಂಡಿದ್ವಿ. ಅವರೆಲ್ಲರೂ ಸಹ ಇದಕ್ಕೆ ಸಹಕಾರ ನೀಡ್ತಾರಂತ ನಾವು ನಂಬಿ ಈ ಒಂದು ನಮ್ಮ ಏನು ಹೇಳ್ತೀವಿ, ಈ ಕಡಲೆಮಕ್ಕಿ ವಾರ್ಡ್ ನಂಬರ್ ಆರಕ್ಕೆ ಒಂದು ಮಾದರಿ ವಾರ್ಡನ್ನಾಗಿ ಮಾಡಲು ಅವರು ಸಹ ಎಲ್ಲರೂ ಸಹ ಅಧ್ಯಕ್ಷರು, ಅದರಲ್ಲಿರೋ ಪದಾಧಿಕಾರಿಗಳು, ನಮ್ಮ ವಾರ್ಡ್ ಮೆಂಬರ್ಗಳು ಹಾಗೂ ನಮ್ಮ ಎಮ್ ಎಲ್ ಎ ಸಾಹೇಬರು ಎಲ್ಲರೂ ಸಹ ಈ ಒಂದು ಇದಕ್ಕೆ ಕೈ ಜೋಡಿಸಿ ನಮ್ಮ ವಾರ್ಡನ್ನೊಂದು ಮಾದರಿ ವಾರ್ಡ್ ಮಾಡಬೇಕಾಗಿ ಅವರಲ್ಲಿ ಕೇಳ್ಕೊಳ್ತಾ ಈ ಒಂದು ಕಾರ್ಯಕ್ರಮ ಮಾಡಿದ್ದಕ್ಕೆ ಕ್ಲಿಫರ್ಡ್ ಲಾರೆನ್ಸ್ಗೆ ಮತ್ತೊಮ್ಮೆ ನಾನು ಧನ್ಯವಾದ ಹೇಳ್ತಾ ಇದ್ದೀನಿ. ಅದೇ ರೀತಿ ರಜಾಕು, ನಮ್ಮ ಸಿದ್ದಿಕ್, ನಮ್ಮ ಅರಳಿಕೊಪ್ಪರವರು ಆತ್ಮೀಯರು, ಹಾಗೆ ಎಲ್ಲ ಇಲ್ಲಿ ಯುವಕರಿಗೆ ಸೇರಿದಾರಲ್ಲ ಅವರು ಸಹ ಅಷ್ಟೇ, ಅವರು ಸಹ ಕೈ ಜೋಡಿಸ್ಬೇಕಂತ ಕೇಳಬೇಕಂತ ಕೇಳ್ಕೊಳ್ತಾ ನನಗೆ ಅವಕಾಶ ಧನ್ಯವಾದಗಳು. Thank you.
ನಿಮ್ಮ ಹೆಸರು ಸರ್? ನಿಮ್ಮ ಓಕೆ.
ಸ್ಟೀಫನ್ ಅಂತೇಳಿ.